ಹಾಯ್, ಹೇಗಿದ್ದೀರಾ? ಇವತ್ತು ಹೇಳಲಿಕ್ಕೆ ಬಂದಿರೋ ವಿಷಯ ಏನಂದರೆ, ಕೆಲಸದ ಒತ್ತಡದಲ್ಲಿ ಕೆಲವೊಮ್ಮೆ ನಮಗೆ ಒಂದೇ ಸಲ ಸ್ಟ್ರೆಸ್ ಬಂದುಬಿಟ್ಟು ನಾವು ಸೋತೋಗ್ಬಿಡ್ತೀವೇನೋ ಅನಿಸ್ಬಿಡುತ್ತೆ. ಅಯ್ಯೋ, ಜೀವನನೇ ಬೇಡ ಅಂತ ಅನ್ಸೋಗ್ಬಿಡುತ್ತೆ. ಹಾಗಂತ ನಾವು ಸೋತೋಗ್ಬಿಡ್ತೀವಿ ಅಥವಾ ಜೀವನನೇ ಬೇಡ ಅಂತ ಹೇಳಿ ಅನ್ಸಿದಾಗ ಏನೇನೋ ಮಾಡ್ಕೊಂಡ್ಬಿಡ್ತೀವಿ. ಇವತ್ತಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಟ್ರೆಸ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬೇರೆಯೇ ಸ್ಟೆಪ್ಗಳನ್ನು ತೊಗೊಂಡ್ಬಿಡ್ತೀವಿ. ದಯವಿಟ್ಟು ಆ ರೀತಿ ಎಲ್ಲ ಮಾಡ್ಕೊಳ್ಳದೆ, ಆ ರೀತಿ ತುಂಬ ಅನಿಸಿದಾಗ ನಿಮಗೆ ನೀವು ಸಮಯನ ಕೊಟ್ಕೊಳ್ಳಿ. ಅಂದರೆ ಧ್ಯಾನ ಮಾಡ್ಬೋದು, ಅಥವಾ ದೇವರ ಮಂತ್ರ ಜಪಗಳನ್ನು ಅಥವಾ ಭಜನೆಗಳನ್ನು ಪಠಿಸುವಂಥದ್ದು, ಮತ್ತು ನಿಮಗೆ ನೀವು ಸ್ವಲ್ಪ ವಿಶ್ರಾಂತಿ ತಗೊಳ್ಳುವಂಥದ್ದು. ಯಾಕೆಂದರೆ ನೀವು ಈ ರೀತಿ ಮಾಡೋದ್ರಿಂದ ನೆಕ್ಸ್ಟ್ ಡೇ ನೀವು ಮತ್ತೆ ನಿಮ್ಮನ್ನು reset ಮಾಡಿಕೊಂಡು ನೀವು ಮತ್ತೆ ನಿಮ್ಮ ಕೆಲಸಕ್ಕೆ ನೀವು ಒಂದು ಹೊಸ ಉತ್ಸಾಹದಿಂದ ಹೋಗಿ ಮಾಡಲಿಕ್ಕಾಗುತ್ತೆ. ಶುಭರಾತ್ರಿ.